ಜಿಲ್ಲಾ ಕಾರ್ಯದರ್ಶಿಗಳಾದಂಥ Jayanna ಅವರು ಮಾತಾಡಬೇಕು ಅಂತೇಳಿ 2 ನಿಮಿಷಗಳ ಕಾಲ ಮಾತಾಡಬೇಕು ಅಂತ ಮನವಿ ಮಾಡ್ತಾರೆ.
ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರೇ, ಹಾಗೆ ನಮ್ಮ ಮುಂದೆ ನಿಂತು ಕೂತಿರುವಂಥ ಎಲ್ಲ ಹೋರಾಟದ ಮನಸ್ಸುಗಳಿಗೆ ಕ್ರಾಂತಿಕಾರಿ ಹೋರಾಟದ ಶುಭಾಶಯಗಳನ್ನ ಮೊದಲಿಗೆ ಹೇಳಕ್ ಬಯಸ್ತೇನೆ. ಸ್ನೇಹಿತರೆ, ಇವತ್ತು ಎಲ್ಲ ಮಾತಾಡುವಂಥ ನಾಯಕರುಗಳು ಹೇಳಿದ್ರು, ಹೋರಾಟದ ಪ್ರತಿಫಲವಾಗಿ ಇವತ್ತು ತನಿಖೆಯನ್ನ ಶುರು ಮಾಡಿದ್ದಾರೆ. ಅದು ಗುರಿ ಮುಟ್ಟಬೇಕಂದ್ರೆ ಈ ಹೋರಾಟ ಇನ್ನೂ ತೀವ್ರ ಆಗ್ತಾ ಹೋಗ್ಬೇಕು. ನಾನು ಮೊದಲಿಗೆ ಮಹಾನ್ ಮಾನವತಾವಾದಿ, ಮಹಾನ್ ಸಾಹಿತಿಗಳಾದ ಶರತ್ಚಂದ್ರ ಅವ್ರದ್ದು ಒಂದು ಸೂಕ್ತಿ ಇದೆ, ಅದನ್ನ ನಿಮ್ಮ ಮುಂದೆ ಹೇಳೋದ್ರ ಮುಖಾಂತರ ಪ್ರಾರಂಭಿಸ್ತೀನಿ. ಮನುಷ್ಯರ ಸಾವು ದುಃಖ ನಿಜ, ಆದ್ರೆ ಮನುಷ್ಯತ್ವದ ಸಾವು ಅದಕ್ಕಿಂತ ಹೆಚ್ಚು ದುಃಖಕರ ಅಂತ. ಇವತ್ತು ಸಮಾಜದಲ್ಲಿ ಮನುಷ್ಯತ್ವ ಸಾಯ್ತಾ ಇದೆ. ಹಾಗಾಗಿ ಪದೇ ಪದೇ ಸಮಾಜದಲ್ಲಿ ಮಾನವೀಯತೆ ನರಳ್ತಿರ್ಬೇಕಾದ್ರೆ ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ ಅಧಪತನಕ್ಕೊಳಗಾದಾಗ ಅದನ್ನ ಕಾಪಾಡೋಕ್ಕೆ ಮುಂದೆ ಬಂದಿರೋರು ಜನಸಾಮಾನ್ಯರು. ಯಾವುದೇ MP, MLA ಅಥವಾ ಅಧಿಕಾರಿ, ಯಾವುದೋ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರುವಂತ ಮನುಷ್ಯರು ಬಂದಿಲ್ಲ. ನೀವು ಶತಶತಮಾನಗಳನ್ನ ನೀವು ಗಮನಿಸಿ, ಗುಲಾಮಗಿರಿ ಪದ್ಧತಿಯಿಂದ ಇಲ್ಲಿವರೆಗೂ ಸಮಾಜದಲ್ಲಿ ಏನು ಬದಲಾವಣೆಗಳು ಬಂದಿದೆ, ಅದಕ್ಕೆ ಕಾರಣಕರ್ತರು ಜನಸಾಮಾನ್ಯರು. ಹಾಗಾಗಿ ಸ್ನೇಹಿತರೆ, ಇವತ್ತು ಕೂಡ ಇಡೀ ದೇಶದಾದ್ಯಂತ ಉಳ್ಳವರು ಎಲ್ಲ ಆಸ್ತಿಗಳನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಅದಕ್ಕೆ ಪೂರಕವಾಗಿ ಸಾಂಸ್ಕೃತಿಕ ಅಧಪತನಕ್ಕೆ ಎಡೆ ಮಾಡಿಕೊಡ್ತಾ ಅಶ್ಲೀಲ ಸಿನಿಮಾ, ಸಾಹಿತ್ಯ, ವಿಡಿಯೋಗಳು ಜೊತೆಗೆ ಇವರ ಕೆಟ್ಟ ಸಂಸ್ಕೃತಿನ ಪ್ರತಿಬಿಂಬಿಸ್ತಾ ಸಮಾಜನ ದಿಕ್ ತಪ್ಪಿಸ್ತಾ ಹಾದಿ ತಪ್ಪಿಸಿದ್ದಾರೆ. ಈಗ ಸರಿಯಾದ ಹಾದಿಯಲ್ಲಿ ಹೋಗ್ಬೇಕಂದ್ರೆ ಜನಗಳಿಂದ ಕೈಗೆತ್ಕೋಬೇಕು. ಯಾಕಂದ್ರೆ ಇವತ್ತು ನಮ್ಮ ಮಕ್ಕಳು ಕೂಡ ಈ ತರ ಕೆಟ್ಟ ಕೆಟ್ಟ ಸಂಸ್ಕೃತಿಗೆ ಬಲಿಯಾಗುವಂತ ಸಂದರ್ಭಗಳಿದೆ. ಯಾಕಂದ್ರೆ ಯಾರಿಗೂ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ದಿಕ್ ತಪ್ಪಂತ ಹುಡುಗರಿಗೆ ಇದು ಮಾಡಲಾಗುತ್ತೆ ಮುಂದೆ. ಇವತ್ತು ನೋಡ್ತಾ ಇದ್ವಿ, ಹೆಣ್ಮಕ್ಳ ಮೇಲೆ ಆಗ್ತಿರುವಂತ ದೌರ್ಜನ್ಯಗಳು ದಿನೇ ದಿನೇ ಹೆಚ್ಚುತ್ತಾ, ಅದರಲ್ಲಿ ಚಿಕ್ಕ ಚಿಕ್ಕ ವಯಸ್ಸಿಂದ ಹಿಡ್ಕೊಂಡು ದೊಡ್ಡವರ ವಯಸ್ಸಿನವರೆಗೂ ಯಾವುದಿಗೆ ಸೇಫ್ಟಿ ಇಲ್ಲ ಅನ್ನೋ ಒಂದ್ ಕಡೆ ಆದ್ರೆ, ಚಿಕ್ಕ ವಯಸ್ಸಿನ ಹುಡುಗರು ಅದರಲ್ಲಿ ಇನ್ವಾಲ್ವ್ ಆಗ್ತಿದ್ದಾರೆ, ಅವ್ರನ್ನೂ ಕಾಪಾಡ್ಕೋಬೇಕು. ಹಾಗಾಗಿ ಅವರೆಲ್ಲರಿಗೂ ಕೂಡ ಒಂದು ಭಯದ ವಾತಾವರಣ ಬರ್ಬೇಕಂದ್ರೆ ಮೊದಲಿಗೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ ಅನ್ನೋ ಒಂದು ವಾತಾವರಣ ಸೃಷ್ಟಿ ಆಗ್ಬೇಕು. ಎರಡನೇದು, ಉನ್ನತವಾದ ನೀತಿ, ನೈತಿಕತೆ, ಮೌಲ್ಯಗಳನ್ನ ಸಮಾಜದಲ್ಲಿ ಬಿತ್ತರಿಸೋದಕ್ಕೆ ಜನ ಅದನ್ನ ಕೈಗೆತ್ಕೋಬೇಕು.
ಇವತ್ತು ಸ್ವಾತಂತ್ರ್ಯ ಬಂದು 78 ವರ್ಷ ಕಳೀತಾ ಇದೆ. ಲಕ್ಷ ಲಕ್ಷಾಂತರ ಜನ ಹೋರಾಟಗಾರರು, ನಾಯಕರು ಜೀವ ಕೊಟ್ಟಿದ್ದಾರೆ. ಆ ತ್ಯಾಗ ಬಲಿದಾನ ಕೇವಲ ಕೆಲವೇ ಕೆಲವರು ಆಗರ್ಭ ಶ್ರೀಮಂತರು, ಅಧಿಕಾರ ಉಳ್ಳವರ ಕೈಗೆ ಸಿಕ್ಕಾಕೊಂಡು ಇವತ್ತು ಜನಸಾಮಾನ್ಯರು ನರಳ್ತಾರ ಇದ್ದಾರೆ. ಅಲ್ಲಿ ಎಲ್ಲರಿಗೂ ನ್ಯಾಯ ಸಿಗ್ಬೇಕಂದ್ರೆ ಈ ಹೋರಾಟ ಒಂದೇ ದಾರಿ. ಆ ಹೋರಾಟನ ನಾವೆಲ್ಲರೂ ಮುಂದೆ ತಗೊಂಡು ಹೋಗೋಣ. All India Democratic Youth Organisation AIDYO ಈ ಹೋರಾಟದಲ್ಲಿ ಭಾಗಿಯಾಗಿರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.